ಕೇಜ್ರಿವಾಲರ ಸ್ವಪ್ರತಿಷ್ಠೆ, ಅಹಂಕಾರ, ಏಕವ್ಯಕ್ತಿ ಪಕ್ಷವನ್ನಾಗಿ ಬೆಳೆಸೋ ಮಹತ್ವಾಕಾಂಕ್ಷೆ ತಾನು ಸೋತು ಪಕ್ಷವನ್ನ ಸೋಲುವಂತೆ ಮಾಡಿತು. ಜೊತೆಗೆ ಪರ್ಯಾಯ ರಾಜಕಾರಣದ ಚಿಗುರನ್ನ ಚಿವುಟ ಹಾಕ್ತು. ನಮಸ್ಕಾರ, ನಾನು ಸಪ್ನಾ. ದೇಶವನ್ನ ಗೆದ್ದಿರ್ಬೋದು, ದಿಲ್ಲಿ ಗೆಲ್ಲೋದು ಮೋದಿಗೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಆಮ್ ಆದ್ಮಿ ಪಕ್ಷದ ನಾಯಕರನ್ನ ಜೈಲಿಗೆ ಕಳಿಸಿರ್ಬೋದು, ಅವರನ್ನ ಖಳನಾಯಕರನ್ನಾಗಿ ಚಿತ್ರಿಸಿರ್ಬೋದು, ಆದ್ರೆ ಆಮ್ ಆದ್ಮಿ ಪಕ್ಷ ಜನರ ಮನಸ್ಸಿನಲ್ಲಿದೆ. ದಿಲ್ಲಿ ಈ ಜನ್ಮದಲ್ಲೇ ನಿಮ್ಮದಾಗೋದಿಲ್ಲ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಹೂಂಕರಿಸಿದ್ರು. ಪ್ರಧಾನಿ ಮೋದಿ ಅವರಿಗೆ ಸಾರ್ವಜನಿಕವಾಗಿ ಸವಾಲನ್ನ ಹಾಕಿದ್ರು. ಈ ರೀತಿಯ ಮಾತುಗಳು ರಾಜಕೀಯ ವಲಯದಲ್ಲಿ ನಾಯಕರ ನಡುವೆ ಸರ್ವೇ ಸಾಮಾನ್ಯ ಆಗಿದೆ. ಆದರೆ ಇಂತಹ ಮಾತಿಗೆ ಬೆಲೆ ಬರೋದು ಚುನಾವಣಾ ಫಲಿತಾಂಶ ಹೊರಬಿದ್ದಾಗ, ಚುನಾವಣೆಗಳನ್ನ ಗೆಲ್ತಾ ಇದ್ದಾಗ, ಪಕ್ಷ ನಾಯಕ ಬೆಳೀತಾ ಇದ್ದಾಗ ಇಂತಹ ಮಾತುಗಳು ಗೌಣ ಆಗ್ತವೆ. ಬದಲಿಗೆ ಪಕ್ಷ ನಾಯಕ ಸೋಲಿನ ಜಾಡಿಗೆ ಬಿದ್ದಾಗ ಆ ಮಾತು ದುರಹಂಕಾರದಂತೆ ಕಾಣಿಸುತ್ತೆ, ನಾಯಕನನ್ನ ನೆಲಮಟ್ಟ ಮಲಗಿಸುತ್ತೆ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಈಗ ಆಗಿರೋದು ಕೂಡ ಇದೆ. ನಿನ್ನೆ ಹೊರಬಿದ್ದ ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶ ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್ ಅವರನ್ನ ಮಕಾಡೆ ಮಲಗಿಸಿದೆ. ಪಕ್ಷಕ್ಕೆ ಅರಗಿಸಿಕೊಳ್ಳಲಾಗದ ಅನಾಹುತವನ್ನ ತಂದೊಡ್ಡಿದೆ. ಆ ಮೂಲಕ ಭಿನ್ನ ಬಗೆಯ ರಾಜಕಾರಣ ಬಯಸೋರಿಗೆ, ಪರ್ಯಾಯ ರಾಜಕಾರಣದತ್ತ ಚಿಂತನೆ ಮಾಡೋರಿಗೆ ಭಾರಿ ನಿರಾಶೆಯನ್ನ ಉಂಟು ಮಾಡಿದೆ. ಬಲಿಷ್ಠ ಪಕ್ಷ ರಾಜಕಾರಣವನ್ನ ಬಲಗೊಳಿಸಿ ಪ್ರತಿರೋಧದ ದನಿಯನ್ನ ದಮನಿಸಿದೆ. ಐಆರ್ಎಸ್ ಆಫೀಸರ್ ಆಗಿದ್ದ ಅರವಿಂದ್ ಕೇಜ್ರಿವಾಲ್ ದೇಶದ ರಾಜಕಾರಣದಲ್ಲಿ ಭದ್ರವಾಗಿ ಬೇರನ್ನ ಬಿಟ್ಟಿದ್ದ ಭ್ರಷ್ಟಾಚಾರ ಮತ್ತು ವಂಶ ಪಾರಂಪರ್ಯ ಆಡಳಿತದಿಂದ ಬೇಸತ್ತಿದ್ರು. ಪ್ರಜಾಪ್ರಭುತ್ವದ ರೀತಿ ನೀತಿಗೆ ಹತ್ತಿರವಾದ ರಾಜಕಾರಣವನ್ನ, ಆಡಳಿತವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಸಮಾನ ಮನಸ್ಕರ ಜೊತೆಗೆ ಸೇರಿ ಎರಡ್ ಸಾವಿರದ ಹನ್ನೆರಡರಲ್ಲೇ ಆಮ್ ಆದ್ಮಿ ಪಕ್ಷ ಹುಟ್ಟುಹಾಕಿದ್ರು. ಆ ಸಂದರ್ಭದಲ್ಲಿ ಕೇಂದ್ರದಲ್ಲಿ Congress ಅಧಿಕಾರದಲ್ಲಿತ್ತು. ಟೂ ಜಿ, ಬೋಫೋರ್ಸ್ ಕಲ್ಲಿದ್ದಲು ಹಗರಣಗಳಿಂದ ಸರ್ಕಾರ ಹೆಸರು ಕೆಡಿಸ್ಕೊಂಡಿತ್ತು, ಆಡಳಿತ ಕುಸಿತ ಕಂಡಿತ್ತು, ಅತಿಯಾದ ಭ್ರಷ್ಟಾಚಾರ ಜನರಲ್ಲಿ ಹೇಸಿಗೆಯನ್ನ ಹುಟ್ಟಿಸಿತ್ತು, ಪರ್ಯಾಯ ರಾಜಕಾರಣಕ್ಕೆ ನೆಲ ಹದ ಆಗಿತ್ತು. ಹಿರಿಯರಾದ ಅಣ್ಣಾ ಹಜಾರೆಯವರ ನೇತೃತ್ವದಲ್ಲಿ ಕೇಜ್ರಿವಾಲ್, ಪ್ರಶಾಂತ್ ಭೂಷಣ್, ಯೋಗೇಂದ್ರ ಯಾದವ್, ಕಿರಣ್ ಬೇಡಿ, ಅಡ್ಮಿರಲ್ ರಾಮದಾಸ್, ಮೇಧಾ ಪಾಟ್ಕರ್ ಥರದ ಸಮಾಜದ ವಿವಿಧ ಸ್ತರಗಳಿಂದ ಬಂದ ಚಿಂತಕರು, ಸಂಘಟಕರು, ಹೋರಾಟಗಾರರು ಭ್ರಷ್ಟಾಚಾರದ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಗುಡುಗಿ ಜನರ ಹೃದಯ ಗೆಲ್ಲತೊಡಗಿದ್ರು, ಜನನಾಯಕರಾಗಿ ರೂಪುಗೊಂಡ್ರು, ದೇಶದ ದಿಕ್ಕನ್ನ ಬದಲಿಸೋ ಭರವಸೆ ಮೂಡಿಸತೊಡಗಿದ್ರು. ಅದೇ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ ಎರಡ್ ಸಾವಿರದ ಹದಿಮೂರರಲ್ಲಿ ನಡೆದ ದೆಹಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಭೂತಪೂರ್ವ ಗೆಲುವನ್ನ ಸಾಧಿಸಿತು. ತಳವೂರಿದ BJP ಮತ್ತು Congress ಪಕ್ಷಗಳನ್ನ ಬೆಚ್ಚಿ ಬೀಳಿಸಿತು. ಎಎಪಿ ನಾಯಕ ಕೇಜ್ರಿವಾಲ್ ಮುಖ್ಯಮಂತ್ರಿಯಾಗಿ ಸಾಮಾನ್ಯನೇ ಕುರ್ಚಿ ಮೇಲೆ ಕೂತಂತೆ ಭಾಸ ಆಯಿತು. ಭಿನ್ನ ರಾಜಕಾರಣದ ಮೂಲಕ ಅಧಿಕಾರಕ್ಕೆ ಏರಿದ ಕೇಜ್ರಿವಾಲ್ ಗೇಮ್ ಚೇಂಜರ್ ಅಂತ ಅನ್ಸ್ಕೊಂಡ್ರು. ಇಪ್ಪತ್ತೊಂದನೇ ಶತಮಾನದ ರಾಜಕೀಯ ನಕ್ಷತ್ರದಂತೆ ಗೋಚರಿಸತೊಡಗಿದ್ರು. ಇದಾಗಿ ಕೇವಲ ಹದಿಮೂರು ವರ್ಷ ಆಗುವಷ್ಟರಲ್ಲೇನೆ ಅರವಿಂದ್ ಕೇಜ್ರಿವಾಲ್ ಮತ್ತವರ ತಂಡ ಕಟ್ಟಿದ ಪರ್ಯಾಯ ರಾಜಕಾರಣದ ಕೋಟೆ ಕುಸಿದು ಬಿದ್ದಿದೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ದಿಲ್ಲಿಯ ಮತದಾರರ ಮನವನ್ನ ಗೆದ್ದಿದ್ದ ಆಡಳಿತ ನಡೆಸಿದ ಆಮ್ ಆದ್ಮಿ ಪಕ್ಷ ಇಂದು ಜನರ ನಂಬಿಕೆಯನ್ನ ಕಳೆದುಕೊಂಡು ಸೋಲಿಗೆ ಶರಣಾಗಿದೆ. ಬಲಿಷ್ಠ BJP ಗೆ ತಲೆಬಾಗಿ ಅಧಿಕಾರವನ್ನ ಹಸ್ತಾಂತರ ಮಾಡಿದೆ. ಜನಸಾಮಾನ್ಯರನ್ನ ಪ್ರತಿನಿಧಿಸ್ತಾ ಇದ್ದ ಆಮ್ ಆದ್ಮಿ ಪಕ್ಷ ಇವತ್ತು ಹುಟ್ಟಿ ನಾಳೆ ಬೆಳೆದು ನಾಡಿದ್ದು ಕಣ್ಮರೆಯಾಗೋ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ಸ್ಟಾರ್ಟ್ಅಪ್ ಕಂಪನಿಯಂತೆ ಕಾಣ್ತೊಡಗಿದೆ. ರಾಜಕೀಯ ಪಂಡಿತರ ವಿಶ್ಲೇಷಣೆಗೆ ಸರ್ಕಾಗಿದೆ. ಹಾಗಿದ್ರೆ ಆಮ್ ಆದ್ಮಿ ಪಕ್ಷದ ಹೀನಾಯ ಸೋಲಿಗೆ ಕಾರಣ ಏನು? ಅಧಿಕಾರಕ್ಕೆ ಏರ್ತಾ ಇದ್ದಂತೆ ಯಾರನ್ನೂ ನಂಬದೇ ಇರೋದ? ಸಮಾನ ಮನಸ್ಕರು ಪಕ್ಷ ತೊರೆಯುವಂತೆ ಷಡ್ಯಂತ್ರ ರೂಪಿಸಿದ್ದ, ನಾನು ಅನ್ನೋ ಅಹಂ ತಲೆಗೇರಿಸ್ಕೊಂಡಿದ್ದ, ದೆಹಲಿ ಬಿಟ್ಟು ಬೇರೆ ರಾಜ್ಯಗಳತ್ತ ಪಕ್ಷ ವಿಸ್ತರಿಸೋದಕ್ಕೆ ಗಮನ ಹರಿಸಿದ್ದ, ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಭ್ರಷ್ಟಾಚಾರಕ್ಕೆ ಮುಂದಾಗಿದ್ದ, BJP ಯನ್ನ ಮತ್ತು ಮೋದಿಯನ್ನ ಎದುರು ಹಾಕೊಂಡಿದ್ದ, ಆಡಳಿತ ವಿರೋಧಿ ಅಲೆನ ಎಲ್ಲವೂ ನಿಜ. ಆಮ್ ಆದ್ಮಿ ಪಕ್ಷ ದೇಶದ ರಾಜಕಾರಣದಲ್ಲಿ ನೆಲೆಯೂರಿದ್ದ Congress ಮತ್ತು BJP ಎಂಬ ಬಲಿಷ್ಠ ಪಕ್ಷಗಳನ್ನ ಮಣಿಸಿ ದೆಹಲಿಯ ಅಧಿಕಾರವನ್ನ ಹಿಡಿದಾಗ ಸಾಮಾನ್ಯ ಜನ ನಮ್ಮದೇ ಸರ್ಕಾರ ಅಂತ ಭಾವಿಸಿದ್ರು. ಜೊತೆಗೆ ಶಿಕ್ಷಣ, ವಿದ್ಯುತ್, ನೀರು ನೀಡಿ ಗ್ಯಾರಂಟಿಗಳ ಮೂಲಕ ಜನಪರ ಆಡಳಿತವನ್ನ ಕೊಟ್ಟು ಜನರಿಗೆ ಹತ್ತಿರ ಆದ್ರು. ಇದು ಸಹಜವಾಗಿಯೇ ಪಕ್ಷ ಬೆಳವಣಿಗೆಗೆ ಕಾರಣ ಆಯಿತು. ಪಕ್ಷ ಬೆಳೆದಂತೆಲ್ಲ ಕೇಜ್ರಿವಾಲ್ ತಲೆ ಕುತ್ತಿಗೆ ಮೇಲೆ ನಿಲ್ಲದಾಯ್ತು. ನಾನು ಅನ್ನೋ ಅಹಂ ತಲೆಗೆ ಹತ್ತು. ಪಕ್ಷ ಕಟ್ಟುವಾಗ ಜೊತೆಗಿದ್ದವರು ಒಬ್ಬೊಬ್ಬರಾಗಿ ಪಕ್ಷನ ತೊರೆಯೋದಕ್ಕೆ ಆರಂಭ ಮಾಡಿದ್ರು. ಇಷ್ಟಾದ್ರೂ ಕೂಡ ಎರಡನೇ ಅವಧಿಗೆ ದೆಹಲಿನ ಗೆದ್ದು ಮುಖ್ಯಮಂತ್ರಿಯಾದಾಗ ಕೇಜ್ರಿವಾಲ್ ಅವರ ಕೊಳಕು ಮತ್ತು ಕುತಂತ್ರ ಮುಚ್ಚಿ ಹೋಯಿತು. ಪಕ್ಷ ಬೆಳೆಸೋ ದುರಾಸೆ ಮೊಳಕೆ ಒಡೆದು ಬೇರೆ ರಾಜ್ಯಗಳತ್ತ ಆಮ್ ಆದ್ಮಿ ಪಕ್ಷ ಹೆಜ್ಜೆಯನ್ನ ಹಾಕೋಕೆ ಶುರು ಮಾಡ್ತು. ಚುನಾವಣೆಯನ್ನ ಗೆಲ್ಲೋದಕ್ಕೆ ಹಣ ಮುಖ್ಯ ಅಂತ ಭ್ರಷ್ಟಾಚಾರಕ್ಕಿಳಿತು. ಈ ಪಕ್ಷ ಪಕ್ಕದ ಪಂಜಾಬ್ ಗೆದ್ದಾಗ ಕೇಜ್ರಿವಾಲ್ರಿಗೆ ತಮ್ಮ ಹಾದಿ ಸರಿ ಅಂತ ಅನಿಸ್ತು. ಕೆಲವರು ಕೇಜ್ರಿವಾಲರನ್ನ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿದಾಗ ತಲೆ ತಿರುಗ್ತು. ದೊಡ್ಡ ದೊಡ್ಡ ನಾಯಕರು ತೃಣ ಸಮಾನದಂತೆ ಕಾಣತೊಡಗಿದ್ರು. ಗುಜರಾತ್, ಹರಿಯಾಣ ರಾಜ್ಯಗಳತ್ತಲೂ ಕೂಡ ಗಮನವನ್ನ ಹರಿಸಿದ್ರು. ಇಲ್ಲಿವರೆಗೂ ಸುಮ್ಮನಿದ್ದ BJP ನಂತರ ಎಚ್ಚೆತ್ಕೊಂಡ್ತು. ಆಮ್ ಆದ್ಮಿ ಮತ್ತು ಕೇಜ್ರಿವಾಲರನ್ನ ಬಗ್ಗು ಬಡಿಯದೆ ಭವಿಷ್ಯ ಇಲ್ಲ ಅನ್ನೋದನ್ನ ಅರ್ಥಕೊಳ್ತು. ಅದಕ್ಕೆ ಬೇಕಾದ ಅಸ್ತ್ರಗಳಿಗೆ ಕೈ ಹಾಕ್ತು. ಅದ್ರ ಫಲನೇ ಲೆಫ್ಟಿನೆಂಟ್ ಗವರ್ನರ್ ಬಳಸಿ ಆಡಳಿತದಲ್ಲಿ ಮೂಗನ್ನ ತೋರ್ಸೋದಕ್ಕೆ ಆರಂಭ ಮಾಡ್ತು. ಸಿಎಎ, ಎನ್ಆರ್ಸಿ ನೆಪದಲ್ಲಿ ಕೋಮು ಗಲಭೆಯನ್ನ ಹುಟ್ಟಾಕ್ತು. ರಾಜ್ಯಸಭಾ ಸದಸ್ಯೆ ಸ್ವಾತಿ ಮಲಿವಾಲ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಕೇಜ್ರಿವಾಲ್ ವಿರುದ್ಧ ಹರಿಹಾಯೋದಕ್ಕೆ ಬಳಸ್ಕೊಂಡ್ತು. ಅಬಕಾರಿ ಹಗರಣವನ್ನ ಹೊರತಂದು ಭ್ರಷ್ಟಾಚಾರದ ಆರೋಪವನ್ನ ಹೊರಿಸ್ತು. ಮಡಿಲ ಮಾಧ್ಯಮಗಳನ್ನ ಬಳಸ್ಕೊಂಡು ಆಪ್ ಕೂಡ ಭ್ರಷ್ಟ ಪಕ್ಷ ಅಂತ ಸಾಬೀತು ಮಾಡೋದಕ್ಕೆ ಪ್ರಾಪಗ್ಯಾಂಡಾದಲ್ಲಿ ನಿರತ ಆಯಿತು. I T, E D, C B I ದುರ್ಬಳಕೆನ ಮಾಡಿಕೊಂಡು ಆಮ್ ಆದ್ಮಿ ಪಕ್ಷದ ನಾಲ್ಕೈದು ನಾಯಕರನ್ನ ಜೈಲಿಗಟ್ಟಿತು. ಸಾರ್ವಜನಿಕ ವ್ಯಕ್ತಿತ್ವಕ್ಕೆ, ವರ್ಚಸ್ಸಿಗೆ ಮಸಿನ ಬಳಿತು. ದಾಳಿ ಮತ್ತು ಆಮಿಷವನ್ನ ಒಡ್ಡಿ ಆಮ್ ಆದ್ಮಿ ಪಕ್ಷದ ಶಾಸಕರ ಸಂಖ್ಯೆಯನ್ನ ಕಡಿಮೆ ಮಾಡೋದಕ್ಕೆ, ಸ್ಥೈರ್ಯವನ್ನ ಕುಗ್ಸೋದಕ್ಕೆ ಹವಣಿಸ್ತು. BJP ಯ ಈ ಕುತಂತ್ರಕ್ಕೆ ಸೆಟೆದು ನಿಲ್ಬೇಕಾದ ಕೇಜ್ರಿವಾಲ್ ಅವರು ಸ್ವಯಂಕೃತ ಅಪರಾಧಗಳ ಬಲೆಯಲ್ಲಿ ಬಂದಿಯಾದ್ರು. ಸಮರ್ಥನೆ ಮಾಡಿಕೊಳ್ಳೋದಕ್ಕಾಗದೆ ಸುಸ್ತಾದ್ರು. ಆಗ ಸಹಾಯಕ್ಕೆ ಬಂದಿದ್ದು ಇಂಡಿಯಾ ಒಕ್ಕೂಟ. Congress ಸಿನ Rahul Gandhi, ಎಸ್ಪಿಯ ಅಖಿಲೇಶ್ ಯಾದವ್, ತೃಣಮೂಲ ಮಮತಾ ಬ್ಯಾನರ್ಜಿ, ಎನ್ಸಿಪಿಯ ಶರದ್ ಪವಾರ್, ನ್ಯಾಷನಲ್ ಕಾನ್ಫರೆನ್ಸ್ ಒಮರ್ ಅಬ್ದುಲ್ಲಾ, ಡಿಎಂಕೆಯ ಸ್ಟಾಲಿನ್ ಬೆಂಬಲಕ್ಕೆ ನಿಂತರು. ಈ ಪಕ್ಷಗಳ ಬೆಂಬಲದಿಂದ ಒಗ್ಗಟ್ಟಿನಿಂದ ಲೋಕಸಭಾ ಚುನಾವಣೆಯನ್ನ ಎದುರಿಸಿದ ಇಂಡಿಯಾ ಒಕ್ಕೂಟ ಬಲಿಷ್ಠ ಮೋದಿಯ ವಿರುದ್ಧ ಒಂದು ಮಟ್ಟಿಗಿನ ಜಯವನ್ನ ಸಾಧಿಸಿತು. ನಾಲ್ಕುನೂರು ನಾಗಾಲೋಟದಲ್ಲಿದ್ದ ಮೋದಿಯನ್ನ ಎರಡ್ನೂರ ನಲವತ್ತೆರಡಕ್ಕೆ ಕಟ್ಟ ಹಾಕ್ತು. ಮೋದಿಯ ಗರ್ವ ಮುರಿತು. ಆದ್ರೆ ಆನಂತರ ಜಮ್ಮು ಕಾಶ್ಮೀರ, ಹರಿಯಾಣ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳಲ್ಲಿ ಒಗ್ಗಟ್ಟನ್ನ ಪ್ರದರ್ಶಿಸಿ ಹೊಂದಾಣಿಕೆಯನ್ನ ಮಾಡಿಕೊಳ್ಳದೆ ನಾಯಕರ ಸ್ವಾರ್ಥಕ್ಕೆ ಬಲಿಯಾಗಿ ಇಂಡಿಯಾ ಒಕ್ಕೂಟ ಒಡೆದು ಛಿದ್ರ ಆಯಿತು. ಇನ್ನು ಈಗ ದೆಹಲಿ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಕೇಜ್ರಿವಾಲ್ ಅನಗತ್ಯವಾಗಿ ಯಮುನಾ ನದಿಯ ಕೊಳಕನ್ನ ಎಳೆದು ತಂದ್ರು. ಕುಂಭಮೇಳದ ಸಂದರ್ಭದಲ್ಲಿ ಇದು ಹಿಂದೂಗಳ ಭಾವನೆಗೆ ಧಕ್ಕೆನ ತಂದು ಆಪ್ಗೆ ತೊಡಕಾಗಿ ಪರಿಣಮಿಸಿತು. ಸರಳ ಸಾಮಾನ್ಯ ಅಂತಾನೆ ಅದ್ಧೂರಿಯಾದ ಶೀಶ್ ಮಹಲ್ನಲ್ಲಿ ವಾಸ್ತವ್ಯವನ್ನ ಹೂಡಿ ಹೆಸರನ್ನ ಕೆಡಿಸ್ಕೊಂಡಿದ್ದು ದುಬಾರಿ ಆಯಿತು. ದೆಹಲಿ ಕೋಮು ಗಲಭೆಗಳ ಬಗ್ಗೆ ಖಡಕ್ ಕ್ರಮಗಳನ್ನ ಕೈಗೊಳ್ಳದೆ ಒಳಗೊಳಗೇನೆ ಹಿಂದೂಗಳ ಪರ ಇದ್ದು ಮುಸ್ಲಿಮರನ್ನ ಕಡೆಗಣಿಸಿದ್ದು ಮುಸ್ಲಿಮರು Congress ನತ್ತ ನೋಡುವಂತೆ ಮಾಡ್ತು. ಆಮ್ ಆದ್ಮಿ ಪಕ್ಷದ ಈ ಲೋಪಗಳನ್ನ BJP ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಕೇಂದ್ರ ಬಜೆಟ್ನಲ್ಲಿ ಮಧ್ಯಮ ವರ್ಗಕ್ಕೆ ತೆರಿಗೆ ವಿನಾಯಿತಿಯನ್ನ ನೀಡಿ ಒಲಿಸ್ಕೊಂತು. ಗೃಹ ಸಚಿವ ಅಮಿತ್ ಶಾ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಕೊಳಿಗೇರಿಗಳಿಗೆ ಭೇಟಿನ ನೀಡಿ ಅಕ್ರಮ ವಸತಿಗಳನ್ನ ಸಕ್ರಮಗೊಳಿಸುವುದಾಗಿ ಬಡವರಿಗೆ ಭರವಸೆಯನ್ನ ನೀಡಿದ್ರು, ಮನನ ಗೆದ್ರು. ಅಲ್ಲಿಗೆ ದೊಡ್ಡ ವರ್ಗವಾದ ಬಡವರು, ಮಧ್ಯಮ ವರ್ಗದವರು, ಶ್ರೀಮಂತರು ಮತ್ತು ಧರ್ಮದ ಅಮಲೇರಿಸಿಕೊಂಡವರು BJP ಯನ್ನ ಬೆಂಬಲಿಸಿದ್ರು. ಜೊತೆಗೆ ದಲಿತರು ಮತ್ತು ಮುಸ್ಲಿಮರು Congress ಪಕ್ಷದತ್ತ ಹೊರಳಿದ್ರು. ಈ ಎಲ್ಲಾ ಕಾರಣಗಳು ಆಪ್ ಸೋಲಿಗೆ ಕಾರಣ ಆದವು. ಜೊತೆಗೆ ಕೇಜ್ರಿವಾಲರ ಸ್ವಪ್ರತಿಷ್ಠೆ, ಅಹಂಕಾರ, ಏಕವ್ಯಕ್ತಿ ಪಕ್ಷವನ್ನಾಗಿ ಬೆಳೆಸೋ ಮಹತ್ವಾಕಾಂಕ್ಷೆ ತಾನು ಸೋತು ಪಕ್ಷವನ್ನ ಸೋಲುವಂತೆ ಮಾಡಿತು. ಜೊತೆಗೆ ಪರ್ಯಾಯ ರಾಜಕಾರಣದ ಚಿಗುರನ್ನ ಚಿವುಟ ಹಾಕ್ತು, BJP ಗೆ ದಾರಿಯನ್ನ ಸುಗಮಗೊಳಿಸ್ತು. ಇದಲ್ವಾ ದುರಂತ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.